Welcome to Sahyadri TV. ಇವತ್ತಿನ ಅಗ್ರವಾರ್ತೆಗಳಿಗೆ ಸ್ವಾಗತ. ನಾನು ನಿಸರ್ಗ. ವಿಧಾನಸೌಧಕ್ಕೆ ಸಾರ್ವಜನಿಕರ ಪ್ರವೇಶ ಕುರಿತು ರಾಜ್ಯ ಸರ್ಕಾರ ಮಹತ್ವದ ಆದೇಶ. ಆನ್ಲೈನ್ ಬುಕ್ಕಿಂಗ್ ಜೊತೆಗೆ ಶುಲ್ಕ ಸಂಗ್ರಹವು ಕಡ್ಡಾಯ. ಮುಂಗಾರು ಪೂರ್ವ ಮಳೆಯ ಅಬ್ಬರ. ಕಾಫಿ ಬೆಳೆಗಾರರಲ್ಲಿ ಆತಂಕ ಸೃಷ್ಟಿ ಮಾಡಿದ ನಿರಂತರ ಮಳೆ. 4500 ಎಕರೆ ಗೇಟ್ ಪಾಸ್. ಗಾಜನೂರಿನ ತುಂಗಾ ಜಲಾಶಯ ಸಂಪೂರ್ಣ ಭರ್ತಿ. ಜಲಾಶಯದ 4 ಕ್ರಸ್ಟ್ ಗೇಟ್ ಓಪನ್. 7500 ಕ್ಯೂಸೆಕ್ ಹೊರಹರಿವು. ಮೊನಾಕೊ ಫಾರ್ಮುಲಾ 2 ಸ್ಪಿಂಟ್ ರೇಸ್ನಲ್ಲಿ ಕುಶ್ ಮೈನಿ ಗೆಲುವು. ಫೀಚರ್ ರೇಸ್ಗೆ ಅರ್ಹತೆ, ಕನಸು ನನಸಾದ ಕ್ಷಣ. ಇನ್ನು ಮುಂದೆ ವೀಕೆಂಡ್ಗಳಲ್ಲಿ ಸಾರ್ವಜನಿಕರಿಗೆ ವಿಧಾನಸೌಧ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದು ಸಚಿವ ಎಚ್.ಕೆ. ಪಾಟೀಲ್ ಹೇಳಿದ್ದಾರೆ. ಅದರಂತೆ ಜೂನ್ 1ರಿಂದ ಪ್ರತಿ ತಿಂಗಳ ಎಲ್ಲ ಭಾನುವಾರಗಳು ಹಾಗೂ ಎರಡನೇ ಮತ್ತು ನಾಲ್ಕನೇ ಶನಿವಾರಗಳಂದು ಬೆಳಗ್ಗೆ 8ರಿಂದ ಸಂಜೆ 5ರವರೆಗೆ ಪ್ರವೇಶಕ್ಕೆ ಅನುಮತಿ ನೀಡಲಾಗಿದೆ. ಆದರೆ ವಿಧಾನಸೌಧದೊಳಗೆ ಪ್ರವೇಶಿಸಲು ಆನ್ಲೈನ್ ಮೂಲಕ ಕೆಎಸ್ಟಿಡಿಸಿ ವೆಬ್ಸೈಟ್ಗಳಲ್ಲಿ ಬುಕ್ಕಿಂಗ್ ಮಾಡಿ ಶುಲ್ಕ ಪಾವತಿಸುವುದು ಕಡ್ಡಾಯವಾಗಿದೆ. 16 ವರ್ಷ ಒಳಗಿನವರಿಗೆ ಉಚಿತ ಪ್ರವೇಶವಿದ್ದು, 16 ವರ್ಷ ಮೇಲ್ಪಟ್ಟವರಿಗೆ ತಲಾ 50 ರೂಪಾಯಿ ಶುಲ್ಕ ವಿಧಿಸಲಾಗುವುದು ಎಂದು ಹೇಳಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಂಗಾರು ಪೂರ್ವ ಮಳೆಯು ಧಾರಾಕಾರವಾಗಿ ಸುರಿಯುತ್ತಿರುವುದರಿಂದ ಕೃಷಿಕರು ಆತಂಕದಲ್ಲಿದ್ದಾರೆ. ಕಾಫಿ ತೋಟಗಳಲ್ಲಿ ಔಷಧ ಸಿಂಪಡಣೆಗೆ ಅವಕಾಶವಿಲ್ಲದೆ ತೋಟ ಕೆಲಸ ಸಂಪೂರ್ಣ ಸ್ಥಗಿತಗೊಂಡಿದೆ. ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಎಚ್.ಎಲ್. ಸುಜಾತ ಮಾಹಿತಿ ನೀಡಿದಂತೆ, ಜಿಲ್ಲೆಯಲ್ಲಿ 8500 ಎಕರೆ ಕೃಷಿ ಭೂಮಿಯಲ್ಲಿ ಈವರೆಗೆ 4500 ಎಕರೆಗಳಲ್ಲಿ ಬಿತ್ತನೆ ಮುಗಿದಿದ್ದು, ಅಗತ್ಯವಿರುವ ರಸಗೊಬ್ಬರ ಮತ್ತು ಬೀಜಗಳ ದಾಸ್ತಾನು ಕೂಡ ಸಾಕಷ್ಟು ಇದೆ ಎಂದು ಹೇಳಿದ್ದಾರೆ. ಗಾಜನೂರಿನ ತುಂಗಾ ಜಲಾಶಯ ಈಗ ಪೂರ್ಣ ಭರ್ತಿಯಾಗಿದ್ದು, 4 ಕ್ರಶ್ ಗೇಟ್ಗಳ ಮೂಲಕ ನೀರನ್ನ ನದಿಗೆ ಹರಿಸಲಾಗುತ್ತಿದೆ. ಜಲಾಶಯದ ನೀರು ಗರಿಷ್ಠ ಮಟ್ಟಕ್ಕೆ ತಲುಪಿದ್ದರಿಂದ ನಿನ್ನೆ ಸಂಜೆ 4 ಕ್ರಸ್ಟ್ ಗೇಟ್ಗಳನ್ನು ಮೇಲೆತ್ತಿ ನೀರು ಹೊರಗೆ ಹರಿಸಲಾಗಿದೆ. ಪ್ರತಿ ಗೇಟ್ ಮೂಲಕ ಪ್ರತಿ ಸೆಕೆಂಡಿಗೆ 500 ಕ್ಯೂಸೆಕ್ ನೀರು ಹೊರಹರಿಯುತ್ತದೆ. ಇನ್ನು ಒಳಹರಿವು ಮತ್ತಷ್ಟು ಹೆಚ್ಚಾದರೆ ಹೆಚ್ಚುವರಿ ಗೇಟ್ಗಳನ್ನು ತೆರೆಯಲು ಸಿದ್ಧತೆ ನಡೆದಿದೆ. ಈಗ ಜಲಾಶಯದ ಒಟ್ಟು ಒಳಹರಿವು 7500 ಕ್ಯೂಸೆಕ್ ಆಗಿದ್ದು, ಅದೇ ಪ್ರಮಾಣದ ನೀರನ್ನು ಕ್ರೆಸ್ಟ್ ಗೇಟ್ಗಳ ಮುಖಾಂತರ ನದಿಗೆ ಹರಿಸಲಾಗುತ್ತಿದೆ. ಶನಿವಾರ ಮೊನಾಕೋದ ಕೋರ್ಟ್ ಡಿ ಅಜೂರ್ನಲ್ಲಿ ನಡೆದ ಮೊನಾಕೊ ಗ್ರ್ಯಾಂಡ್ ಪ್ರಿ ಫಾರ್ಮುಲಾ 2 ಸ್ಪಿಂಟ್ ರೇಸ್ನಲ್ಲಿ ಕುಶ್ ಮೈನಿ ಪ್ರಶಸ್ತಿ ಗೆದ್ದಿದ್ದಾರೆ. ಈ ಮೂಲಕ ವಿಶ್ವದ ಅತ್ಯಂತ ಪ್ರತಿಷ್ಠಿತ ಟ್ರ್ಯಾಕ್ನಲ್ಲಿ ಜಯ ಸಾಧಿಸಿದ ಭಾರತದ ಮೊದಲ ರೇಸರ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಬಿಡಬ್ಲ್ಯೂಟಿ ಆಲ್ಪೈನ್ F1 ತಂಡದ ಮೀಸಲು ಚಾಲಕನಾಗಿರುವ ಕುಶ್ ಮೈನಿ ರೇಸರ್ ಉದ್ದಕ್ಕೂ ತಮ್ಮ ಸಾಮರ್ಥ್ಯವನ್ನ ತೋರಿಸಿದರು. ಈ ಗೆಲುವಿನೊಂದಿಗೆ ಮುಂದಿನ ಫೀಚರ್ P10 ರೇಸ್ಗೂ ಅರ್ಹತೆ ಪಡೆದಿದ್ದಾರೆ. P1 ಮತ್ತು ಮೊನಾಕೋದಲ್ಲಿ ಗೆದ್ದ ಮೊದಲ ಭಾರತೀಯನಾಗಿರುವುದು ನಮ್ಮ ದೇಶದ ಕನಸು ನನಸಾದ ಕ್ಷಣವಾಗಿದೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಾಗಿ ನಿರೀಕ್ಷಿಸಿ Sahyadri TV.